ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಕನಸಿನ ಬಗ್ಗೆ ಹೇಳ್ತೇನೆ. ಅಂದರೆ ಕನಸಿನಲ್ಲಿ ನೀರು ತುಂಬಿದ ಮಡಕೆಯನ್ನು ಕಂಡ್ರೆ ಏನರ್ಥ, ಅದ್ರ ಬಗ್ಗೆ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೇವೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋನ ನೋಡೋದು ಮಾತ್ರ ಲೈಕ್ ಆ್ಯಂಡ್ ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ನಿಮಗೆ ಉಪಯುಕ್ತವಾಗುವಂಥ ವಿಡಿಯೋನ ಆಗಾಗ ಮಾಡಿ ಹಾಕ್ತಾ ಇರ್ತೇನೆ. ಈ ಥರ ಕನಸುಗಳ ಬಗ್ಗೆನೂ ಹಾಕ್ತಾ ಇರ್ತೇನೆ. ಪ್ರತಿಯೊಂದರಲ್ಲಿ ಜ್ಯೋತಿಷಕ್ಕೆ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ವಿಡಿಯೋಗಳು ಬರ್ತಾನೆ ಇರುತ್ತವೆ. ಮತ್ತು ಈ ವಿಡಿಯೋವನ್ನು ನೀವು ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ, ಅದು ಯಾವುದಕ್ಕಂದರೆ ನಿಮ್ಮ ವೈಯಕ್ತಿಕ ಸಮಸ್ಯೆ ಆಗಿರ್ಬೋದು, ಹಾಗೆಯೇ ಯಾವುದಾದ್ರೂ ಜ್ಯೋತಿಷ್ಯಕ್ಕೆ ಅಥವಾ ಆಧ್ಯಾತ್ಮಿಕದಲ್ಲಿ ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟ ಪ್ರಶ್ನೆ ಆಗಿರ್ಬೋದು, ಅದನ್ನು ಖಂಡಿತವಾಗ್ಲೂ ನನಗೆ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನೋಡಿದ ತಕ್ಷಣ ರಿಪ್ಲೈ ಮಾಡ್ತೇನೆ. ಸ್ವಲ್ಪ ಲೇಟ್ ಆದರೂ ಚಿಂತೆ ಬೇಡ, ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ಏನಂದರೆ ನಿಮ್ಮ ಸಮಸ್ಯೆ ಬರೆದು ಕಳಿಸುವಾಗ ಕರೆಕ್ಟಾಗಿ ಸಮಸ್ಯೆ ಅರ್ಥ ಆಗೋಗೆ ಬರೆದು ಕಳಿಸಿ, ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಖಂಡಿತವಾಗ್ಲೂ ನಾನು ಆ ಒಂದು ಸಮಸ್ಯೆ ಏನಿದೆ ನಿಮಗೆ ಅದ್ರ ಬಗ್ಗೆ ನಾನು ಅದಕ್ಕೆ ಏನು ಪರಿಹಾರ ಬೇಕು, ಚಿಕ್ಕ ಪುಟ್ಟ ನಿಮಗೆ ಆಗುವಂಥ ಪರಿಹಾರವನ್ನೇ ಸೂಚಿಸುವಂಥದ್ದು ನಿಮ್ಮ ಕೈಲಿ ಆಗುವಂಥದ್ದನ್ನು ಖಂಡಿತವಾಗ್ಲೂ ಮಾಡಿದರೆ ಆದಷ್ಟು ಆ ಸಮಸ್ಯೆಯಿಂದ ಹೊರಬರ್ಬೋದು ಅಂತ ಹೇಳ್ತೇನೆ. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಅಥವಾ ನಿಮ್ಮ ಕನಸು ಏನಾದರೂ ಕಂಡ್ರೆ ಅದ್ರ ಬಗ್ಗೆ ಏನಾದರೂ ನಿಮಗೆ ಭಯ ಅಥವಾ ಏನಾದರೂ ಉತ್ತರ ಬೇಕು ಅಂದರೆ ಅದನ್ನು ಕೂಡ ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ಇನ್ನೊಂದು ನಿಮ್ಮ ನಿಮ್ಮವರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ಒಳ್ಳೆಯ ಶುಭ ಕಾರ್ಯಕ್ಕೆ ನನ್ನ ಚಾನಲ್ ಮುಖಾಂತರ ವಿಶ್ ಮಾಡಬೇಕು ಅಂತ ಆಸೆ ಇದ್ದರೆ ಖಂಡಿತವಾಗ್ಲೂ ಅದನ್ನು ತಿಳಿಸ್ಬೋದು, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆಯೇ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ ಕೆಲವರಿಗೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ. ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರ ನಿಮಗೆ ಏನಾದರೂ ತಿಳ್ಕೊಬೇಕು ಅನ್ನೋ ಹಂಬಲ ಇದ್ದರೆ ಅದನ್ನು ಕೇಳಬಹುದು. ಖಂಡಿತವಾಗ್ಲೂ ನಾನು ಡೇಟ್ ಆಫ್ ಬರ್ತ್ ಕಳಿಸಿದ್ರೆ ಖಂಡಿತವಾಗ್ಲೂ ಅದನ್ನು ಹೇಳ್ತೇನೆ. ಹಾಗೆಯೇ ಪ್ರತಿಯೊಂದು ಪ್ರಶ್ನೆಗೆ ಅಂದರೆ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಪ್ರಶ್ನೆಗೂ ನಾನು ಪ್ರತಿಯೊಂದಕ್ಕೂ ಉತ್ತರನೂ ಕೊಡ್ತೇನೆ. ಹಾಗೆಯೇ ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು, ಯಾರ ಮೇಲಿದೆ ಶಿವದೇವರ ಕೊರಗಜ್ಜ ದೇವದ ವಿಶೇಷ ಆಶೀರ್ವಾದ ಅಂತ ನೋಡೋಣ. ಮತ್ತು ನನ್ನ ಪ್ರೀತಿಯ ಕುಟುಂಬದ ಸದಸ್ಯರೇ ಆಗಿ ಹೋಗಿದ್ದಾರೆ Vasantha Acharya, Srinivasa Murthy, Bindu Bharathi, Savitramma, Dikshita M, M V Lakshmi M V Lakshmi, Anuradha, Sumitra Shetty, Manjula S, Vaishnavi, Anand Kumar, Guruswamy, Nagaraj, Girish Giri, ಹಾಗೆಯೇ ಗೋಪಾಲ್, ಹುಸೇನಪ್ಪ, ಬಸವ ಯಾದವ್, ಲತಾ ನಾಯಕ್, ನಾಗಶ್ರೀ, ಹಾಗೆಯೇ ಅಕ್ಷತಾ ಶೆಟ್ಟಿ ಇವರ ಮೇಲಿದೆ ಆ ಒಂದು ಶಿವದೇವರ ಹಾಗೂ ಕೊರಗಜ್ಜನ ವಿಶೇಷ ಆಶೀರ್ವಾದ ಮತ್ತು ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಅಂತ ಮನಸ್ಸು ತುಂಬಿ ಹೇಳ್ತಾ ಇದ್ದೇನೆ. ಹಾಗೆಯೇ ಇವತ್ತು ನಾನು ಕನಸಿನ ಬಗ್ಗೆ ಒಂದು ಮಾತಾಡಲಿಕ್ಕೆ ಹೊರಟಿದ್ದೇನೆ. ಅಂದರೆ ಕನಸಿನಲ್ಲಿ ಏನಾದರೂ ನಿಮಗೆ ನೀರು ತುಂಬಿದ ಮಡಕೆ ಏನಾದರೂ, ಅಂದರೆ ಕನಸು ಆ ಥರ ಬೀಳಬೇಕು ಈ ಥರ ಬೀಳಬೇಕು ಅನ್ನೋ ಯಾವ ನಿಯಮವೂ ಇಲ್ಲ. ಪ್ರತಿಯೊಬ್ಬರಿಗೆ ಒಂದೊಂದು ಕನಸು ಬೀಳುವಂಥದ್ದು. ಅಂದರೆ ಕೆಲವೊಂದು ಕೆಟ್ಟ ಕನಸಾಗಿರುತ್ತೆ, ಕೆಲವೊಂದು ಒಳ್ಳೆ ಕನಸಾಗಿರುತ್ತೆ, ಕೆಲವೊಂದು ಪ್ರಶ್ನಾರ್ಥಕವಾಗಿ ಕಾಡುತ್ತೆ, ಆ ಥರ ಯಾಕೆ ಈ ಥರ ಯಾಕೆ ಅನ್ನೋದು ಕಾಡುತ್ತಾನೆ ಇರುತ್ತೆ. ಹಾಗೆಯೇ ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಪ್ರತಿಯೊಂದು ಕನಸಿಗೂ ಒಂದು ಅರ್ಥ ಇದ್ದೇ ಇರುತ್ತೆ ಅಂತ ನಾನು ಪ್ರತಿ ಸಲ ಹೇಳ್ತೇನೆ. ಹಾಗೆಯೇ ನೆಕ್ಸ್ಟ್ ಡೇನೇ ಆ ಥರ ಕನಸು ಬಿದ್ದಾಗ ನೆಕ್ಸ್ಟ್ ಡೇನೇ ಆಗಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಮುಂದಿನ ಮುನ್ಸೂಚನೆ ಅಂತ ತಗೋಬಹುದು, ಖಂಡಿತವಾಗ್ಲೂ ತಗೋಬಹುದು. ಅದು ಯಾರದಾದರೂ ಜೀವನದಲ್ಲಿ ನಿಮಗೆ ಗೊತ್ತಿದ್ದರೆ ಅದನ್ನು ಖಂಡಿತವಾಗ್ಲೂ ನೀವು ಅದನ್ನು ಹೌದು ಅಂತ ಹೇಳ್ತೀರಿ. ಹಾಗೆಯೇ ಇವತ್ತು ನಾನು ನೀರು ತುಂಬಿದ ಮಡಕೆ ಏನಾದರೂ ನಿಮ್ಮ ಕನಸಿನಲ್ಲಿ ಕಂಡ್ರೆ ಏನ ಏನು ಅರ್ಥ ಅಂದರೆ, ಅತ್ಯಂತ ಶುಭದಾಯಕವಾದ ಕನಸು. ಸಂತೋಷ ಸಮೃದ್ಧಿಯ ಮಹಾಪೂರ ಮಹಾಪೂರ ಅರಿವು ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಒಳ್ಳೆಯ ಸಮೃದ್ಧಿಯ ದ ಜೀವನ ಬರುತ್ತೆ, ಸಮೃದ್ಧಿಯ ದಿನ ಬರುತ್ತೆ ಅನ್ನೋ ಅರ್ಥವನ್ನು ಸೂಚಿಸುವಂಥ ಕನಸಾಗಿರುತ್ತೆ. ಹಾಗೇಯೇ ಅರ್ಧ ನೀರು ತುಂಬಿದ ಮಡಕೆ ಏನಾದರೂ ಕಂಡ್ರೆ ಅದು ಅಷ್ಟು ಶುಭವಲ್ಲ. ಇಡೀ ತುಂಬಿದ ಅಂದರೆ ಮಡಕೆ ಫುಲ್ಲು ನೀರು ಇರಬೇಕು, ಅಂಥದ್ದನ್ನು ನೋಡಿದರೆ ನಿಮಗೆ ಅದು ಮಡಕೆ ಮೊನ್ನೆದೋ ಇನ್ನೊಂದೋ ಮತ್ತೊಂದು ಅದು ಅಲ್ಲ, ನೀರು ತುಂಬಿದ ಮಡಕೆ ಯಾವುದೋ ಕಂಡ್ರೆ ನಿಮಗೆ ತುಂಬಾ ಒಳ್ಳೆಯದು, ಅತ್ಯಂತ ಶುಭ. ಅಂದರೆ ಯಾವುದೋ ಒಂದು ಹಣಕಾಸು ವಿಚಾರದಲ್ಲಿ ಆಗಿರ್ಬೋದು, ನೆಮ್ಮದಿಯಲ್ಲಿ ಆಗಿರ್ಬೋದು, ಅಥವಾ ಒಂದು ನಮ್ಮ ಒಂದು ಕಷ್ಟಗಳ ದೂರವಾಗುವಿಕೆ ಆಗಿರ್ಬೋದು, ಈ ಥರದ್ದೆಲ್ಲ ಸೂಚನೆಯನ್ನು ಕೊಡುವಂಥದ್ದು ಈ ಒಂದು ಕನಸು. ಆರ್ಥಿಕ ಸ್ಥಿತಿಯನ್ನು ಕೂಡ ಮುಂದಿನ ದಿನಗಳಲ್ಲಿ ಆರ್ಥಿಕ ಸ್ಥಿತಿ ಕೂಡ ಉತ್ತಮವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಏನಾದರೂ ನೀವು ತೊಂದರೆಗಳನ್ನು ಅನುಭವಿಸಿದ್ರೆ ಅದರಿಂದೆಲ್ಲ ಹೊರಬರ್ತೀರಿ ಅನ್ನುವ ಒಂದು ಒಳ್ಳೆಯ ಕನಸಾಗಿರುತ್ತೆ ಅಂತ ಹೇಳ್ತೇನೆ.